ನಾನು ಎತ್ಕೊಳಲ್ಲ ನಿನ್ನ, ಬೇಡ ನನಗೆ, ನಂಗೆ ಬೇಡ, ನಾನು ಎತ್ಕೊಳಲ್ಲ ನೀನು ಹೋಗು, ಎತ್ಕೊಳಲ್ಲ ಹೋಗು. ಅಲ್ಲಿ ಹೋಗು, ಮ್ಯಾಟ್ ಮ್ಯಾಕ್ ಹೋಗು, ಮ್ಯಾಟ್ ಮ್ಯಾಕೆ ಮ್ಯಾಟ್ ಮ್ಯಾಕ್ ಹೋಗು, ಮ್ಯಾಟ್ ಮ್ಯಾಕ್ ಹೋಗು. ಇಲ್ಲ, ನಾನು ಎತ್ಕೊಳಲ್ಲ, ನಾನು ಎತ್ಕೊಳಲ್ಲ ಬಂಗಾರಿ ನಿನ್ನ, ಇಲ್ಲ ಬಂಗಾರಿ ನಾನು ಎತ್ಕೊಳಲ್ಲ ನಿನ್ನ. ಹೋಗಲ್ಲಿ ಮ್ಯಾಟ್ ಮ್ಯಾಕ್ ಹೋಗು. ಇಲ್ಲಿ ಲಕ್ಕಿ ಹೋಗು, ಬೇಡ ಹೋಗು, ಆಯಿತು ಹೋಗು. ಲಕ್ಕಿ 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 ಲಕ್ಕಿ, ನಾನು ಎತ್ಕೊಳಲ್ಲ ನಿನ್ನ, ಎತ್ಕೊಳಲ್ಲ. ಎತ್ಕೊಬೇಕಾ? ಹ್ಞೂ, ಬಾಯ್ಲಿ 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 ಬಾಯ್ಲಿ, ಓಡ್ ಬಾ ಓಡ್ ಬಾ. ಲಕ್ಕಿ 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 ಲಕ್ಕಿ, ಎಲ್ಲಿದ್ದೀ ಲಕ್ಕಿ? ಬಾ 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 ಬಾ. ಎಲ್ಲಿ ಲಕ್ಕಿ? ಎಲ್ಲಿ ಲಕ್ಕಿ? ಎಲ್ಲಿ ಎಲ್ಲಿ ಲಕ್ಕಿ? ಎಲ್ಲಿ ಎಲ್ಲಿ ಲಕ್ಕಿ? ಎಲ್ಲಿ ಲಕ್ಕಿ? ಬಾ ಬಾ ಬಾ, ಇಲ್ಲಿ ಬಾ, ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ. ಎತ್ತೋದು ಎತ್ತೋದು ಎತ್ತೋದೆ ಲಕ್ಕಿ. ಬಾ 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 ಬಾ. ಚಿನ್ನಿ ಮರಿ, ಚಿನ್ನಿ ಮರಿ ಎತ್ಕೋಬೇಕಂತೆ ನಾನು. ಹೋಗು, ನಾನು ಎತ್ಕೊಳಲ್ಲ, ಹೋಗು ನಿನ್ನ, ಎತ್ಕೊಳಲ್ಲ, ಎತ್ಕೊಳಲ್ಲ ನಿನ್ನ, ನಾನು ಎತ್ಕೊಳಲ್ಲ ಬಂಗಾರಿ ನಿನ್ನ. ಎತ್ಕೊಬೇಕಾ? ಎತ್ಕೊಬೇಕಾ ನಿನ್ನ? ಎತ್ಕೋಬೇಕಂತೆ ಅವಳ ಅವಳನ್ನ ಎತ್ಕೊಬೇಕಂತೆ ನಾನು. ನೋಡು, ಹ್ಞೂ ಇಲ್ಲ ಗುಂಡು, ಇಲ್ಲಿ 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 ತೋರಿಸು, ಇಲ್ಲಿ ಫೇಸ್ ತೋರಿಸು. ಲಕ್ಕಿ ಲಕ್ಕಿ, ಇಲ್ಲಿ ಇಲ್ಲಿ ಈಗ ಮಕ ತೋರಿಸು ಇಲ್ಲಿ. ಏನು ಮಾಡ್ತಿದೀಯಾ? ಹಾಂ, ಈಗ ಸಮಾಧಾನ ಆಯ್ತಾ ಅವಳಿಗೆ? ಈಗ ಸಮಾಧಾನ ಆಯಿತಾ? ಇಲ್ಲಿ ಲಕ್ಕಿ, ಈಗ ಸಮಾಧಾನ ಆಯಿತಾ? ಈಗ ಸಮಾಧಾನ ಆಯಿತಾ ನಿನಗೆ? ಹಾಂ, ಓಕೆ. ಗೊಣ್ಣೆ ಮುದ್ದೆ ಆಗೋಳೆ, ಗೊಣ್ಣೆ ಮುದ್ದೆ. ನಾನು ಎತ್ಕೊಳಲ್ಲ ನೀನು, ಹೋಗು ಹೋಗು, ಬೇಡ ಹೋಗು ನೀನು, ಹೋಗು, ಬೇಡ ಹೋಗು ನನಗೆ, ಹೋಗು, ಬೇಡ ಹೋಗು, ಹೋಗು, ಮಾತಾಡ್ಸ್ಬೇಡ ನೀನು ನನ್ನ, ಮಾತಾಡ್ಸ್ಬೇಡ, ಹೋಗು ಆಚೆ ಹೋಗು, ಬೇಡ ಹೋಗು ನೀನು, ಆಚೆ ಹೋಗು, ನನಗೆ ಬೇಡ, ನಾನು ಮಾತಾಡ್ಸಲ್ಲ ನಿನ್ನ, ಬೇಡ ಹೋಗು ನೀನು, ಬೇಡ ನೀನು ನನಗೆ ಬೇಡ, ಆಗು ಆಚೆ ಆಚೆ ಹೋಗು ನೀನು, ಆಚೆ ಹೋಗಮ್ಮ ನೀನು, ಬೇಡ ಹೋಗು ನನಗೆ, ನೀನು ಬೇಡ ನನಗೆ, ಟೂ ನಿನ್ನ ಜೊತೆ ಹೋಗು, ಆಚೆ ಹೋಗು, ಹೋಗು ಆಚೆ ಹೋಗು, ಹೋಗು ಆಚೆ, ನಾನು ಮಾತಾಡ್ಸ್ಬೇಡ ನೀನು, ಹೋಗು, ಟೂ ನಿನ್ನ ಜೊತೆ.